ಮೂರು ಹಾದಿ ಅದಾವತ್ತ.
ಹಾ ಹಾ.
ಹಾದಿ ಯಾವ್ಯಾವತ್ತ ಕೇಳ್ಯಾಳ.
ಕೇಳ್ಯಾಳು.
ಇದು ಅಲ್ಲ, ಏನ್ ಹೇಳ್ತಾಳು?
ಏನತ್ತಾಳು?
ಹಾಡಿನ ರೂಪದಾಗ ಕೇಳ್ಯಾಳ, ನಮಸ್ಕಾರ ಅಂದ್ರೆ ಯಾವ್ಯಾವ ಅದಾವತ್ತ ಹೇಳಿ.
ಹಾ ಹಾ, ಕೇಳತ್ತಾಳು.
ನಮಸ್ಕಾರ ಅಂದ್ರೆ ಯಾವ್ಯಾವ ಅದಾವ, ಯಾರಿಗೆ ಹೋಗಿ ಮುಟ್ಯಾವತ್ತ ಕೇಳ್ಯಾಳ.
ಹಾ ಹಾ, ಕೇಳತ್ತಾಳ.
ಹೌದಲ್ವ?
ಹಾ ಹಾ.
ಯಾಕಂದ್ರೆ ಏನಾಗೈತೆ ಅಂದ್ರೆ ಮಾಸ್ತರ್, ಹಾದಿ ಒಳಗ ಮೂರು ಹಾದಿ ಯಾವ್ಯಾವ ಅದಾವ?
ಏನಾಗ್ಯದ? ಯಾವ್ಯಾವ್ರಿ?
ಯಾವ್ಯಾವ ಅದಾವ ಅಂದ್ರ ಈಕಿಗೆ ಶಾಸ್ತ್ರದಾಗ ಹೇಳ್ರ ತಿಳಿಯಂಗಿಲ್ಲ.
ಹಾ, ಹೆಂಗ ಹೇಳ್ತೀರಿ?
ಈ ಕರಿಮಾರಿ ಈಕಿಗೆ ಶಾಸ್ತ್ರದಾಗ ಹೇಳ್ರ ತಿಳಿಯಂಗಿಲ್ಲ.
ಹಂಗೆ ಹೆಂಗ?
ನೀವು ಹುಟ್ಟಿ ಬರುವಾಗ ಒಂದು ಹಾದಿ.
ಒಂದ್ ಹಾದಿ.
ಈಕಿಗೆ ಏನಂತಾರು ಶಕುಂತಲಾಗ?
ಏನತ್ತಾರ ಶಕುಂತಲಾಗ?
ತಂಗಿ, ನೀ ಎಲ್ಲ ಸಂಸಾರ ಮಾಡಕ್ ಹತ್ತಿ ಖರೆ.
ಹಾ ಹಾ. ಸಂಸಾರ ಮಾಡ್ಲತ್ತದ ಖರೆ.
ಸಂಸಾರ ಹಾದಿನ ನಿನಗ ಗೊತ್ತಿಲ್ಲ ಹುಡುಗಿ ಅಂತ ಹೇಳ್ತಾಳ ಈಕಿ.
ಸಂಸಾರ ಹಾದಿನ ಸಿಕ್ಕಿಲ್ಲ ನಿನಗಿನ.
ಯಾವಾಗ ಈಕೆ ದೊಡ್ಡಕ್ಕೆ ಆದ್ಮೇಲೆ, 18 ವಯಸ್ಸಕ್ಕೆ ಬಂದ ಮೇಲತ್, ಈಕಿನ ನನ್ನ ಜೋಡಿ ಮದುವೆ ಮಾಡಿದ ಮೇಲತ್, ಈಕೆ ಸಂಸಾರ ಮಾಡಾಕ ಬರ್ತಾನ ನೋಡ್ ನಮ್ಮ ಕವಿ ಇಲ್ಲಿ.
ಹೌದ್ ಹೌದ. ಏನ್ ಮಾಡ್ತಾರ ಮಾತ? ಹಾ, ಏನ್ ಹೇಳತ್ತಾರ ಕವಿಗಳ?
ಊಟ ಕೂಡಿದ್ರನ ಬಸರಾಗೋದು ಕಠಿಣ ಐತೆ ತಮ್ಮ ಈಗಿನ ಟೈಮ್ದಾಗ.
ಹೌದ್ ಹೌದ.
ಆದ್ರೆ ನಮ್ಮ ಕವಿ ಏನಂತ ಕೇಳ್ತಾನು?
ಏನ್ ಕೇಳತ್ತಾರ ಕವಿಗಳ?
ಊಟ ಕೂಡಲಾರ್ದನ ಇವ್ರಕ್ಕೆ ಒಬ್ಬಕ್ಕೆ ಬಸರಾಗ್ಯಾಳತ್.
ಹಾ ಹಾ.
ಕೂಟ ಕೂಡಿಲ್ಲ, ಏನೂ ಮಾಡಿಲ್ಲ.
ಏನೂ ಮಾಡಿಲ್ಲ.
ಆದ್ರೂ ನಿಮ್ಮಕ್ಕೆ ಒಬ್ಬಕ್ಕೆ ಬಸರಾಗ್ಯಾಳ.
ಹಾ ಹಾ, ಆಕಿ ಯಾರ?
ಆಕಿ ಯಾರ ಮತ್ತ ಆಕಿ ಹೆಸರು ಏನೈತಿ?
ಏ, ಹೇಳ್ತಾರ, ಶಾನೆ ಅದಾರ.
ಹೌದಲ್ಲ?
ಸೂರ್ಯನ ಬಾ ಶಾನೆ ಅದಾರ ಹೇಳ್ತಾನು.
ಆ ಶಾನ್ಯಾದನ ತಮ್ಮ.
ಹಾ ಹಾ.
ತಿಪ್ಪ್ಯಾಗಿನ ಕಾಗದ ಒಂದು ಬಿಟ್ಟಿಲ್ಲ ಅವ.
ಏನ್ ಮಾಡ್ಯಾನ ಎಲ್ಲ?
ಎಲ್ಲ ಅಳದ ಬಳದ.
ಹಾ, ಉದ್ಯಾನ ತಿರೋ ತಿಂದಾನ ತಿರೋ.
ಊದ್ಯಾನ ಕಾಂತತಿ, ಏನು ಓದಿಲ್ಲ ತಮ್ಮ.
ಹಾ ಹಾ.
ಊದಿ ಬಿಟ್ಟಾನ, ಬರೀ ಊದಿ.
ಹಾ ಹಾ.
ಮತ್ತ ಬಾಯಿನೂ ದ್ವಾರದೈತಿ, ಊದಿ ಬಿಟ್ಟಾನು.
ಏ, ದ್ವಾರದತ್ತೆ ಬಾಯ್.
ಕೂಟ ಕೂಡದೆ ಈಕಿ ಬಸರಾಗೆ. ಏ ಬಸರಾಗಕ್ಕೆ ಬಸರಾದಳು ಕಸರು ಸೇರಿ ಗುರು ಬಸವಾಗ. ಏ ಬಸರಾಗಕ್ಕೆ ಬಸರಾದಳು ಕಸರು ಸೇರಿ ಗುರು ಬಸವಾಗ. ಹುಟ್ಟ ಜೇನಿನ ಹುಣ್ಣಿನ ಹಂಗ ಜೋತ ಬಿದ್ದತಿ. ಶಾನ್ಯ ಡಾಕ್ಟರ್ ನನ್ನ ಮಾಯ ಹೋದ ಮುಂದತಿಯ. ಕಳೆದ ಬ್ಯಾನ್ಯಾಗ ನೋಡ ಇದು ಮುಣ್ಮುಣಿಗೆದ್ದತಿ.
ತಮ್ಮ ಮತ್ತೇನಂತ ಕೇಳ್ತಾರೋ?
ಹಾ, ಏನ್ ಕೇಳತ್ತಾರ ಮಾತ?
ಏನೂ ಕೇಳೇ ಇಲ್ಲ ಅವ್ರು.
ಹಾ ಹಾ.
ಬಾಳ ಶಾಣೆ ಅದಾರ.
ಏ ಶಾನೆ ಅದಾರು.
ಕೇಳುವುದ ಹೇಳುವುದ ಕಲಿಸದಂಗ ಕಾಣಂಗಿಲ್ಲ ಈಕೆ ಗುರು.
ಹಾ ಹಾ, ಕೇಳತ್ತಾರು. ಹಾದಿ ಒಳಗ ಮೂರು ಹಾದಿಗಳ ಉಂಟು.
ಅಂತವ್ರಿ. ಏನ್ ಹೇಳ್ತಾರು? ಹಾದಿ ಒಳಗ ಮೂರು ಹಾದಿಗಳ ಉಂಟು.
ಸೋದ ಮಾಡಿ ಕೊರುವುದು ಅಂತ ಹೇಳತ್ತಾರು.
ಓದ ಮಾಡಿ ಕೊಡ್ರಿ ನೀವು ಓದಿ ಅಂತ ನಮಗ್ ಹೇಳಾಕ ಬಂದ.
ಹಾ, ಹೇಳತ್ತಾರ.
ಏನಂತ ಹೇಳ್ತಾರು?
ಏನಂತ ಹೇಳತ್ತಾರು? ಹಾದಿ ಒಳಗ ಹಾರಿ ಮೂದಿಗಳು ಉಂಟು.
ಹೌದು.
ಹಾ, ಕೇಳತ್ತಾರು. ಮತ್ತ ಮ್ಯಾಲ ನಮಸ್ಕಾರಗಳು ಕೇಳತ್ತಾರ. ಒಳಗ ಎಲ್ಲೆಲ್ಲಿ ಮುಟ್ಟ್ಯಾವ ನಮಸ್ಕಾರ ಅಂತ ಕೇಳತ್ತಾರ.
ಕೇಳ್ಯಾಳ ತಮ್ಮ.
ಹಾ ಹಾ.
ಹಾದಿ ಒಳಗ ಮೂರ್ ಹಾದಿ ಅದಾವತ್ತ.
ಹಾ ಹಾ.
ಹಾದಿ ಯಾವ್ಯಾವತ್ತ ಕೇಳ್ಯಾಳ.
ಕೇಳು.
ಇದು ಅಲ್ಲ, ಏನ್ ಹೇಳ್ತಾಳು?
ಏನತ್ತಾರು?
ಹಾಡಿನ ರೂಪದಾಗ ಕೇಳ್ಯಾಳ, ನಮಸ್ಕಾರ ಅಂದ್ರೆ ಯಾವ್ಯಾವ ಅದಾವತ್ತ ಹೇಳಿ.
ಹಾ ಹಾ, ಕೇಳತ್ತಾರು.
ನಮಸ್ಕಾರ ಅಂದ್ರೆ ಯಾವ್ಯಾವ ಅದಾವ, ಯಾರಿಗೆ ಹೋಗಿ ಮುಟ್ಟ್ಯಾವತ್ತ ಕೇಳ್ಯಾಳ.
ಹಾ ಹಾ, ಕೇಳತ್ತಾರ.
ಹೌದಲ್ವ?
ಹಾ ಹಾ.
ಯಾಕಂದ್ರೆ ಏನಾಗೈತೆ ಅಂದ್ರ ಮಾಸ್ತರ್, ಹಾದಿ ಒಳಗ ಮೂರ್ ಹಾದಿ ಯಾವ್ಯಾವ ಅದಾವ?
ಏನಾಗ್ಯದ? ಯಾವ್ಯಾವ್ರಿ?
ಯಾವ್ಯಾವ ಅದಾವ ಅಂದ್ರ ಈಕಿಗೆ ಶಾಸ್ತ್ರದಾಗ ಹೇಳ್ರ ತಿಳಿಯಂಗಿಲ್ಲ.
ಹಾ, ಹೆಂಗ ಹೇಳ್ತೀರಿ?
ಈ ಕರಿಮಾರಿ ಈಕಿಗೆ ಶಾಸ್ತ್ರದಾಗ ಹೇಳ್ರ ತಿಳಿಯಂಗಿಲ್ಲ.
ಹಂಗ ಹೆಂಗ ತಿಳಿತದ?
ಈಕಿಗೆ ಮೊದಲು ಇಲ್ಲಿಂದ್ರ ನಾ ಹೋಗೋಣ.
ಹಾ, ಹೆಂಗ?
ಹೆಂಗ?
ಹಾ ಹಾ.
ನೀವು ಹುಟ್ಟಿ ಬರುವಾಗ ಒಂದು ಹಾದಿ.
ಒಂದ್ ಹಾದಿ.
ಈಕಿಗೆ ಏನಂತಾರು ಶಕುಂತಲಾಗ?
ಏನತ್ತಾರ ಶಕುಂತಲಾಗ?
ತಂಗಿ, ನೀ ಎಲ್ಲ ಸಂಸಾರ ಮಾಡಕ್ ಹತ್ತಿ ಖರೆ.
ಹಾ ಹಾ. ಸಂಸಾರ ಮಾಡ್ಲತ್ತದ ಖರೆ.
ಸಂಸಾರ ಹಾದಿನ ನಿನಗ ಗೊತ್ತಿಲ್ಲ ಹುಡುಗಿ ಅಂತ ಹೇಳ್ತಾಳ ಈಕಿ.
ಸಂಸಾರ ಹಾದಿನ ಸಿಕ್ಕಿಲ್ಲ ನಿನಗಿನ.
ಯಾವಾಗ ಈಕೆ ದೊಡ್ಡಕ್ಕೆ ಆದ್ಮೇಲೆ 18 ವಯಸ್ಸಕ್ಕೆ ಬಂದ ಮೇಲತ್, ಈಕಿನ ನನ್ನ ಜೋಡಿ ಮದುವೆ ಮಾಡಿದ ಮೇಲತ್, ಈಕೆ ಸಂಸಾರ ಮಾಡಾಕ ಬಂದ ಮೇಲತ್, ಈಕಿಗೆ ಏನ್ ಹೇಳ್ತಾರೋ?
ಹೌದ್ ಹೌದ. ಏನ್ ಮಾಡ್ತಾರ ಮಾತ? ಹಾ ಹಾ. ಏನ್ ಹೇಳ್ತಾರು?
ತಂಗಿ, ನಿನಗ ಸಂಸಾರ ಹಾದಿನ ಗೊತ್ತಿಲ್ಲ ಹುಡುಗಿ ಅಂತ ಹೇಳ್ತಾರ ಮನ್ಯಾಗಿನ ಹಿರಿಯಾರ.
ಹಾ, ಹಿರಿಯರ್ ಹೇಳ್ತಾರ.
ಇದು ಎರಡನೇ ಹಾದಿ
ಹಾ ಹಾ.
ಅಂತ ಈಕೇನು ಶಕುಂತಲ ಅದಾಳ ಇವತ್ತು.
ಹಾ, ಏನಾತು?
ಈಕಿ ಪಿಚ್ಚಗ ನಿನ್ನ ಪೀರಿ ಇವತ್ತು ಸತ್ತಳತ್ತ ತಿಳಿ ಹಾಲ್ಟಾಗಿ.
ಹಾ, ಏನ್ ಮಾಡ್ತಾರ?
ಯಾರು ಈಕೆ?
ಹಾ ಹಾ.
ಈಕಿನೇನು ಮಾಡ್ತಿ? ಇವತ್ತ ಸಾತ್ರು ಪರವಾಗಿಲ್ಲ, ಈಕಿ ತೇಕ್ ಏನಿಲ್ಲ.
ಹಾ ಹಾ.
ಹೌದಲ್ಲ ಮಾಸ್ತರ?
ಹಾ.
ಇವತ್ತ ಈಕ ಅಕಸ್ಮಾತ್ ಸತ್ತಳ ಅಂದ್ರ ಈಕಿನ ಏನ್ ಮಾಡ್ತಾರೋ?
ಏನತ್ತಾರ? ಏನ್ ಮಾಡ್ತಾರು?
ಓದ ಮಣ್ಣಾಗ ಮುಚ್ತಾರ.
ಹಾ ಹಾ, ಮಣ್ಣಾಗ ಮುಸ್ತಾರ.
ಅದು ಎಷ್ಟನೇ ಹಾದಿ?
ಎಟ್ನೇ ಹಾದ್ರಿಪ್ಪ?
ಮೂರನೇ ಹಾದಿ.
ಮೂರನೇ ಹಾದಿ.
ನೀ ಹುಟ್ಟಿ ಬರುವಾಗ ಒಂದು ಹಾದಿ.
ಒಂದ್ ಹಾದಿ.
ಸಂಸಾರದ ಎರಡನೇ ಹಾದಿ.
ಎರಡನೇ ಹಾದಿ.
ನಿನ್ನ ಗೋರ್ಯಾಗ ಮುಚ್ಚಿದ ಮೇಲತ್ತ ಮೂರು ಹಾದಿ ಅದು ಇವು.
ಇವು ಮೂರು ಹಾದಿ.
ಇವು ಮೂರು ಹಾದಿದಾವು. ಇವನ ಕೈ ಮೇಲೆ ಬರಕ್ವ.
ಹಾ, ಬರ್ಕೋ.
ಇನ್ನ ಮೂರು ಹಾದಿ ಯಾವ್ಯಾವದಾವ ಮಾಸ್ತರ?
ಯಾವ್ಯಾವ್ರಿ?
ಜಾನ ಜಾನ ಕೂಡ್ರ ಮೂರು ಹಾದಿ.
ಹಾ ಹಾ.
ಜಾನ ಕ್ವಾನ ಕೂಡ್ರ ಎರಡು ಹಾದಿ.
ಎರಡು ಹಾದಿ.
ಕ್ವಾನ ಕ್ವಾನ ಕೂಡ್ರ ಒಂದ ಹಾದಿ ಮಾಸ್ತರ್.
ಹೆಂಗ ಕ್ವಾನ್ ಕ್ವಾನ್ ಕೂಡ್ರಿ ಹೆಂಗ್ರಿ?
ಮತ್ತ ಕ್ವಾನ ಕ್ವಾನ ಕೂಡ್ರ ಮತ್ತ ಈಕು ಹಂಗ ಬರ್ತಿರ್ತಾಳ ಡಿಗ್ರಿ ಹಚ್ಚಕೊಂಡ.
ಹಾ ಹಾ.
ಈ ಕಡಿದ್ರು ಒಬ್ಬ ಹಂಗ ಹೊಂಟಿರ್ತಾನ.
ಏನಾಗ್ತದ?
ಅವಾಗ ಏನಾಕೈತಿ?
ಏನಾಗ್ತತಿ?
ನಾವು ನಿನ್ನೆ ಬರುತ್ನ್ಯಾಗ ಯಾರ್ಯಾರಿಗೆ ಆತ?
ಯಾರ್ಯಾರಿಗೆ ಆತ್ರಿ?
ರಿಕ್ಷಾದವಾಗ ಬಸ್ಸಿನವಾಗ ಏನಾಕಿತ್ತು?
ಹ್ಞೂ, ರಿಕ್ಷಾದವನು ಹಂಗ ಸಿದಾನ ಬಂದ.
ಅವು ನಿಷೇಧಾಗ ಈಚಕ್ಕ ಬರ ಹೋಗಿ ಈಚಕ್ಕ ಬರ್ತಿದ್ದವು.
ಹೌದ್ ಹೌದು.
ಹಂಗ ತಮ್ಮ ಆಕ್ಸಿಡೆಂಟ್ ಆಕೈತಿ.
ಹಾ. ಹಾ, ಆಗ್ತದ ಹಂಗ.
ಕ್ವಾಣ ಕ್ವಾಣ ಕೂಡ್ರೆ ಆಕ್ಸಿಡೆಂಟ್ ಆಕೈತಿ.
ಹೌದ್ ಹೌದ್ರಿ.
ಅದಕ್ಕ ಏನ್ ಹೇಳ್ಯಾರು?
ಏನ್ ಹೇಳ್ಯಾರು?
ತಮ್ಮ, ಜಾನ ಜಾನ ಕೂಡ್ರ ಮೂರು ಹಾದಿ.
ಹಾ ಹಾ. ಮೂರು ಹಾದಿ.
ಜಾನ ಕ್ವಾಣ ಕೂಡ್ರ ಎರಡು ಹಾದಿ.
ಎರಡು ಹಾದಿ.
ಕ್ವಾಣ ಕ್ವಾಣ ಕೂಡ್ರ ಒಂದ ಹಾದಿ ಆಕೈತಿ ತಮ್ಮ.
ಒಂದ ಹಾದಿ ಆಗ್ತದ.
ಇವು ಮೂರು ಹಾದಿದಾವು, ಇವನ್ ಏನತ್ತಿಲ್ಲ?
ಹಾ.
ಇವನ ಡುಬದಾಗ ಬರಕ್ವ ಹಿಂದ.
ಹ್ಞೂ, ಇವು ಡುಬ್ಬದಾಗ.
ಎಲ್ಲಿ?
ಆ ಸೂರ್ಯನ ಡುಬ್ಬದಾಗ.
ಅವನ್ ಡುಬದಾಗರ ಬರೀ ಅವನ್ ಒಟ್ಟು ಉದ್ಧಾರ ಆಗಲಿ.
ಹ್ಞೂ ಹಾ.
ಹೌದಲ್ಲ?
ಹಾ ಹಾ.
ಇನ್ನೇನು ಮೂರು ಹಾದಿದಾವಲ್ಲ, ಇವು ಮಾತ್ರ ನಿನ್ನ ಜೋಡಿ ನಿಜವಾದದು ಹಾದಿ ನೋಡು.
ಹೌದ್ ಹೌದ್ರಿ.
ಹಾದಿ ಒಳಗ ಬಹಳ ಹಾದಿ ಅದಾವ ತಮ್ಮ.
ಏನದಾವ್ರಲೆ?
ಇನ್ನ ಮೂರು ಹಾದಿ ಯಾವ್ಯಾವ ಅದಾವ ಅಂದ್ರ?
ಯಾವ?
ಜ್ಞಾನಕಾಂಡ.
ಹಾ, ಜ್ಞಾನಕಾಂಡ.
ಕರ್ಮಕಾಂಡ.
ಕರ್ಮಕಾಂಡ.
ಉಪಾಸನ ಕಾಂಡ.
ಉಪಾಸನ ಕಾಂಡ. ಇವು ಮೂರು ಹಾದಿ ಅದಾವ.
ಇವು ಮೂರು ಹಾದಿ ಅದಾವ.
ಅದಾವ್ರಲೆ?
ಯಾ ಹಾದಿಲೆ ಬರ್ತಿ ಬಾ ಶಕುಂತಲ.
ಹಾ ಹಾ.
ಆ ಹಾದಿ ಒಂದು ನಮ್ಮದು ನೆಗ್ಗಿನ ಮುಳ್ಳು ಐತೆ.
ಹಾ ಹಾ, ಮ್ಯಾಲ ಐತೆ.
ಹೆಂಗ?
ಹೆಂಗ?
ಒಂದು ಈಕೆ ತುಳಿದಂದ್ರ ಮತ್ತೊಂದು ಮಗಲಾಗ.
ಹಾ, ಐತೆ.
ಮತ್ತೊಂದು ಎದ್ದು ನಿಲ್ಲುದ ಅದು ನೆಗ್ಗಿನ ಮುಳ್ಳು.
ಹೌದೌದು.
ಕೆಟ್ಟ ತಮ್ಮ ಅದ.
ಹಾ ಹಾ.
ಅದಕ್ಕೆ ಕೇಳ್ತಾಳ ತಮ್ಮ, ಹಾದಿ ಒಳಗೆ ಯಾವ ಹಾದಿ ಅದಾವ ಅಂತ ಕೇಳಾಳು.
ಕೇಳಾಳು.
ಹಾದಿ ಒಳಗೆ ಇಂತಿಂತ ಹಾದಿ ಅದಾವ.
ಅದಾವ್ರಲೆ?
ಯಾ ಹಾದಿಲೇ ಬರ್ತಿ ಬಾ.
ಹಾ, ಯಾವ ಹಾದಿಲೆ ಬರ್ತಿ ಬಾ.
ಹೌದಲ್ಲೋ?
ಹಾ ಹಾ.
ಯಾಕಂದ್ರ ಇನ್ನೇನಂತ ಕೇಳ್ತಾಳು?
ಏನ್ ಕೇಳ್ತಾಳ ಮಾತ?
ನಮಸ್ಕಾರ ಅಂದ್ರ ಯಾವ್ಯಾವ ಅದಾವ?
ಹಾ ಹಾ, ಕೇಳತಾರ.
ಯಾರಿಗ್ ಹೋಗಿ ಮುಟ್ಯಾವ?
ಹಾ ಹಾ.
ಅಂತ ಕೇಳ್ತಾಳ ತಮ್ಮ.
ಕೇಳ್ತಾರು.
ಈಕಿಗೆ ಹೇಳ್ಬೇಕಾದ್ರ ಈಗ ಸದ್ದ ನಾವು ಏನ್ ಮಾಡ್ತೀವಿ?
ಹೆಂಗ? ಏನ್ ಮಾಡ್ತೀರಪ್ಪ?
Thanks ಕೊಡ್ತು.
ಹಾ ಹಾ, thanks ಕೊಡ್ತೀವ್ರಲ್ಲ.
ಇದು ಒಂದು ನಮಸ್ಕಾರ.
ಇದು ಒಂದು ನಮಸ್ಕಾರ.
ಯಾವ ಇವು ನಾವು ಮಾಡ್ಕೊಂಡದು ನಮಸ್ಕಾರ.
ಹಾ, ಇವು ಮಾಡ್ಕೊಂಡ ನಮಸ್ಕಾರ.
ಅಂತ ಪೋಜಾರು ಬಂದ ಮೇಲೆ ಪೊಲೀಸ್ ಏನ್ ಮಾಡ್ತಾನು?
ಏನ್ ಮಾಡ್ತಾನ?
ರಪ್ ರೈಟ್ ಅಂತೇಳಿ ಸೆಲ್ಯೂಟ್ ಹೊಡಿತಾನ.
ಇದು ಒಂದು ನಮಸ್ಕಾರ.
ಇದು ಒಂದು ನಮಸ್ಕಾರ.
ಹೌದ್ ಹೌದ್ರಿ.
ಹೌದಲ್ವ?
ಹಾ ಹಾ.
ಯಾಕಂದ್ರ ಈಗ ದೇವರಿಗೆ ನಮಸ್ಕಾರ ಮಾಡ್ಬೇಕಾದ್ರೆ ಹೆಂಗ ಮಾಡ್ತಾರು?
ಹೆಂಗ ಮಾಡ್ತಾರ ನಮಸ್ಕಾರ?
ಯಾವ ಒಬ್ಬ ಹರಿಕೆ ಇಟ್ಟು ನಮಸ್ಕಾರ ಮಾಡ್ತಾನ.
ನಮಸ್ಕಾರ ಮಾಡ್ತಾನ.
ಪರಮಾತ್ಮ ನೀನೋ ಯಪ್ಪ ಅಂತೇಳಿ ಒಬ್ಬ ನಮಸ್ಕಾರ ಮಾಡ್ತಾನ.
ಹೌದ್ ಹೌದು.
ಒಬ್ಬ ಏನು ಮಾಡ್ತಾನ?
ಏನ್ ಮಾಡ್ತಾನು?
ಅವ ಏನು ಕೇಳಂಗಿಲ್ಲ, ಏನು ಹೇಳಂಗಿಲ್ಲ. ಅವಂದು ಒಂದು ನಮಸ್ಕಾರ, ಅವ ಒಬ್ಬ ನಮಸ್ಕಾರ ಮಾಡಿ ಹೋಗ್ತಾನ.
ಹಾ, ಅವಂದು ನಮಸ್ಕಾರ ಬ್ಯಾರೆ.
ಹೌದಲ್ವ?
ಹಾ ಹಾ.
ಅವಂದು ಒಂದು ನಮಸ್ಕಾರ ಐತಿ.
ಹೌದೌದ್ರಿ.
ಹೌದಲ್ವ?
ಹಾ
ಆದ್ರ ಇವೆಲ್ಲ ಬಿಟ್ಟು ಇವೆಲ್ಲ ಏನದಾವಲ್ಲ, ನಾವು ಮಾಡ್ಕೊಂಡದಂತ ಅಭಯಗಳದಾವ ಇವು.
ಏನಾಗ್ತದ? ಹೌದೌದ್ರಿ.
ನಾವು ಮಾಡ್ಕೊಂಡದಂತ ನಮಸ್ಕಾರ.
ಹಾ ಹಾ.
ಪರಮಾತ್ಮನಲ್ಲಿ ನಿಷ್ಠೆದಿಂದ ನೀ ದುಡದೆ ಅಂದ್ರ ನೀನ ಪರಮಾತ್ಮ ಅಂತ ಹೇಳಿ ಅವಾಗ ಹಣಿ ಹೆಚ್ಚಿ ನಮಸ್ಕಾರ ಮಾಡಿದೆ ಅಂದ್ರ
ಏನಾಗ್ತದ? ಹಾ ಹಾ, ಏನ್ ಮಾಡ್ತಾನ ಪರಮಾತ್ಮ?
ಪರಮಾತ್ಮ ನಿನಗ ಕೊಡ್ತಾನೋ, ಆಶೀರ್ವಾದನು ಮಾಡ್ತಾನ.
ಆಶೀರ್ವಾದ ಮಾಡ್ತಾನ.
ಪರಮಾತ್ಮ ಆಶೀರ್ವಾದ ಮಾಡ್ಬೇಕಾದ್ರೆ ಹೆಂಗ ನಮಸ್ಕಾರ ಮಾಡ್ಬೇಕು?
ಹೆಂಗ?
ಹಣಿ ಹಚ್ಚಿ ನಮಸ್ಕಾರ ಮಾಡಿದಂದ್ರ ಹಣಿಯಲ್ಲಿ ರುದ್ರದೇವರದಾನ.
ರುದ್ರದೇವ ಮುಟ್ತದ.
ಹಣಿಗೆ ಹಚ್ಚಿ ನಮಸ್ಕಾರ ಮಾಡಿದ್ರ ರುದ್ರದೇವರಿಗೆ ಮುಡ್ತೈತಿ.
ಹೌದ್ ಹೌದ್ರಿ.
ನಾದಿ ಕಮಲದಲ್ಲಿ ಬ್ರಹ್ಮದೇವರದಾನ.
ಹಾ, ಇಲ್ಲೇ ನಮಸ್ಕಾರ ಅಂದ್ರ ಇಲ್ಲೇ.
ನಾದಿ ಕಮಲ ಅಂದ್ರೆ ಹೊಂಕಳದಲ್ಲಿ ಬ್ರಹ್ಮದೇವರದಾನ. ಹೊಂಕಳಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ಬ್ರಹ್ಮದೇವರಿಗೆ ಮುಡ್ತೈತಿ.
ಬ್ರಹ್ಮದೇವ್ರಿಗೆ ಮುಟ್ತದ.
ಪಾದದಲ್ಲಿ ವಿಷ್ಣು ದೇವರದಾನ.
ಇಲ್ಲಿ ಯಾರಿಗೆ ಮುಟ್ತದ?
ಪಾದಕ್ಕೆ ಹಚ್ಚಿ ನಮಸ್ಕಾರ ಮಾಡಿದ್ರೆ ವಿಷ್ಣು ದೇವರಿಗೆ ಮುಡ್ತೈತಿ.
ವಿಷ್ಣು ದೇವ್ರಿಗೆ ನಮಸ್ಕಾರ ಮುಟ್ತದ.
ಯಾವ್ಯಾವ ನಮಸ್ಕಾರ ನೀ ಹೆಂಗ್ಯಾಂಗ ಮಾಡಿ ಹೋಗ್ತಿಲ್ಲ, ಅವೆಲ್ಲ ಗುರುವಿಗೆ ಹೋಗಿ ಮುಟ್ಟ್ಯಾವ.
ಹಾ, ಮುಟ್ಟ್ಯಾವು.
ನಮಸ್ಕಾರ ಮಂತ್ರ ಒಂದೈತಿ, ಅದು ಹೋಗಿ ಗುರುವಿಗೆ ಮುಟ್ಟೈತಿ.
ಹಾ, ಮುಟ್ಟ್ಯದ.
ನೀ ಹೆಂಗ್ಯಾಂಗ ಮಾಡ್ತಿ, ನಿನ್ನ ಹಿಂಬಾಲ್ ಇರ್ತಾವ ಅವು ನಮಸ್ಕಾರ.
ಹಾ, ಇವ್ರು ನಮಸ್ಕಾರ ಹೆಂಗ?
ಇವರು ನಮಸ್ಕಾರ ಬ್ಯಾರೆ ಅದಾವ ತಮ್ಮ.
ಹೆಂಗ್ರಿ?
ಇವ್ರೇನು ಯಾರಿಗೂ ಹಾದ್ರಿ ಅನ್ನುವಂಗಿಲ್ಲ, ಬಂದ್ರಿ ಅನ್ನುವಂಗಿಲ್ಲ.
ಹಾ ಹಾ.
ತೆಕ್ಕಿ ಮುಕ್ಕಿ ಹಾಯ್ತಾರ ಇವ್ರು.
ಹೋ, ತೆಕ್ಕಿ ಮುಕ್ಕಿ ಕ್ವಾಳಿ ಕ್ವಾಳ ಬೀಳ್ತಾರ.
ಯಾರ್ಯಾರ?
ಯಾರ್ಯಾರ?
ಈಗೇನು ಬಂದಾಳ ಈಗ ಸೊಲಾಪುರದಕ್ಕಿ.
ಹಾ ಹಾ.
ಮತ್ ಇನಾಬಕಿ ಹೆಣ್ಮಗಳು.
ಹಾ, ಜಾತ್ರೆ ಕರ್ಸಿರ್ತಾರ ಶಕುಂತಲಾನ.
ಹ್ಞೂ, ಶಕುಂತಲಾನ ಇಲ್ಲೇ ಕರಿಸ್ಯಾರತ್ತ ತಿಳಿನಿ.
ಹಾ, ಕರ್ಸಿರ್ತಾರ. ಮನ್ಯಾನ ಕಾಯಿ ಏನ್ ಮಾಡ್ತಾಳ?
ಮನ್ಯಾನ ಕಾಯಿ ಏನ್ ಮಾಡ್ತಾಳು?
ಏನ್ ಮಾಡ್ತಾಳ? ಚರ್ಗಿ ಇಟ್ಟಾಕಿನ.
ಚರ್ಗಿ ಇಟ್ಟಾಕಿನ ಓಡಿ ಹೋಗಿ
ಕ್ವಾಳಿಗೆ ಕೋಳ ಬೀಳ್ತಾರು.
ಏನು ಜಗಳಾಡ್ತಾಳೋ ಏನು ಬಡದಾಡ್ತಾಳೋ ಅನ್ಬೇಕು ಈಕಿ.
ಹಾ ಹಾ, ಬೇಕಲ್ಲ.
ಹಂಗ ಮಾಡ್ತಾರ ತಮ್ಮ.
ಹಾ ಹಾ.
ಹಂಗ ಮಾಡ್ಬೇಕಾದ್ರೆ ನಿಮಗ ನಮಸ್ಕಾರ ಯಾರು ಕೊಟ್ಟಾರ?
ನಿಮ್ಮ ಒಳಗೆ ಯಾವ ಜಾಗಕ್ಕೆ ಮುಟ್ತೈತಿ ಅದು?
ಯಾ ಜಾಗಕ್ಕೆ ಹೋಗಿ ಮುಟ್ತೈತಿ, ನಿಮಗ ಯಾರು ಕೊಟ್ಟಾರ ಅದನ್ನ ನಮಸ್ಕಾರ?
ಹಾ.
ಪ್ರಥಮದಲ್ಲಿ ಆ ನಮಸ್ಕಾರ ಎಲ್ಲಿ ಐತಿ?
ಹಾ, ಎಲ್ಲಿಂದ ಬರ್ತದ ನಿಮಗ?
ನಿನಗ ಬರಬೇಕಾದ್ರೆ ಎಲ್ಲಿದು ಬಂದೈತಿ?
ಶಾನೆ ಅದಾರ ಹೇಳ್ತಾರು.
ಶಾನೆ ಅದಾಳ ತಮ್ಮ.
ಹಾ ಹಾ.
ಹೇಳ್ತಾಳ.
ಏನ್ ಮಾಡಿರ್ತಮ್ಮ?
ಯಾಕಂದ್ರ ನಮಸ್ಕಾರ ಒಳಗೆ ಯಾವ್ಯಾವ ನಮಸ್ಕಾರ ಅದಾವ?
ಯಾವ್ದಾವ್ರಲೇ?
ನೋಡು, ಬಸವಣ್ಣವರು ಹಾದ ನಡೆದಿದ್ರೆ ಹರಳಯ್ಯ ಅವರು ಅಲ್ಲೇ ಭೇಟಿ ಆದಾಗ ಏನ್ ಮಾಡ್ತಾನ ಹರಳಯ್ಯ?
ಏನಾತ ಅವಾಗ? ಏನ್ ಮಾಡ್ತಾರ ಹರಯ್ಯನವರು?
ಬಸವಣ್ಣ ಅವ್ರಿಗೆ ನಮಸ್ಕಾರ ಮಾಡ್ತಾನ.
ಹಾ, ನಮಸ್ಕಾರ ಮಾಡ್ತಾರ.
ಬಸವಣ್ಣ ಶರಣು ಅಪ್ಪ ಅಂದವ.
ಹಾ, ಶರಣು ಶರಣಾರ್ಥಿ.
ಯಾರ? ಹರಳಯ್ಯ ಹೇಳ್ತಾನ ಶರಣು ಅಪ್ಪ ಅಂದಾಗ.
ಹಾ ಹಾ.
ಬಸವಣ್ಣ ಹೇಳ್ತಾನ, ಅವಾಗ ನಮಸ್ಕಾರ ಮಾಡ್ತಾನ ಏನಂತ ಹೇಳಿ?
ಏನತ ಮಾಡ್ತಾನು?
ಶರಣು ಹರಳಯ್ಯ ಶರಣಾರ್ಥಿ ಅಂದ್ಬಿಟ್ಟವ.
ಹಾ ಹಾ.
ಅಲ್ಲಿ ಡಬಲ್ ನಮಸ್ಕಾರ ಆಗ್ಯಾವ ಹರಳಯ್ಯ ಅವರು.
ಹೌದೌದ್ರಿ.
ಎಲ್ಲಿ ಬಸವಣ್ಣವರು ಹರಳಯ್ಯ ಅವ್ರಿಗೆ ನಮಸ್ಕಾರ ಡಬಲ್ ಆಗ್ಯಾವ.
ಡಬಲ್ ಆಗ್ಯಾವು.
ಎಂತ ನಮಸ್ಕಾರ ಅದಾವ?
ಅದಾವ್ರಲ್ಯಾ.
ಮತ್ತ ನೋಡುನು ತಮ್ಮ, ಈಕು ಭಾಳ ಶಾನೆ ಅದಾಳ.
ಏ ಶಾನೆ ಅದಾಳ.
ಮದ್ದಿನ ಬಿಸಿಲಾಗ ಗಂಟು ಬಿದ್ದಾಳ.
ಹೆಂಗ?
ಹೆಂಗ?
ಹೋ, ಹೆಂಗ ಗಂಟು ಬಿದ್ದಾಳ?
ಏನ್ ಕೇಳುವಂಗಿಲ್ಲ, ಹೇಳುವಂಗಿಲ್ಲ.
ಹೋ, ಹಾ.
ಅಲ್ಲ, ಈಕಿದ ಹೆಂಗು ಮಾಸ್ತರ್, ನೀ ಯಾವಾರ ಹೆಂಗ?
ನಮಗೆ ಹೇಳತ್ತಾರ ಅವ್ರು, ಜಿಗಿದಾಡಿ ಹಾಡಬ್ಯಾಡ್ರಿ ನೀವು ಅಂತ ಹೇಳತ್ತಾರ.
ಜಿಗದಾಡಿ ಹಾಡಬೇಡ ಅಂತ ಹೇಳ್ತಾಳ.
ಹಾ ಹಾ.
ಈಕಿದ ಏನಾಗೈತೆ ತಗದ?
ಏನಾಗೈತಿ?
ಈ ಕೆಲೆರ ಜಿಗದಾಡಿ ಹಾಡಿಳಂದ್ರ ಮೇ ಅದು ಕರಿಗ್ಗದೈತೆ ಅಂತ ಹೇಳಾಕಿ.
ಹಾ ಹಾ. ಹಂಗ್ಯಾಂಗ?
ಮೇ ಕರಗಲಿ ಅದ ಖರೆ.
ಹಾ ಹಾ.
ಇವತ್ತ ಜೀವ ಹೋಗಲಿ ನಡಿತೈತಿ.
ಏನಾಗ್ತದ? ನಡೀತದ.
ಜೀವ ಹೋಗಲಿ ನಡಿತೈತಿ ಕರೆ ಹುಡುಗಿ.
ಹಾ.
ಸಂಶಯ ಒಟ್ಟ ಮಾಡ್ಕೊಳಕ್ ಹೋಗಬೇಡ ಮನುಷ್ಯನ್ಯಾಗ.
ಏ, ಸಂಶಯ ಬ್ಯಾಡ.
ಸಂಶಯ ಬತ್ತಂದ್ರ ನಿನಗ ಅದು ಮುಂದೆ ಹೋಗು ಕೊಡಂಗಿಲ್ಲ.
ಹಂಗ್ಯಾಂಗ ಹೋಗ್ತದ?
ಇವತ್ತ ನಿನಗ ಸಾವು ಬರ್ಲಿ ನಡಿತೈತಿ ಕರೆ, ಸಂಶಯ ಮಾಡ್ಕೊಂಡು ಹೋಗಬೇಡ ಇವತ್ತ.
ಹಾ ಹಾ ಏ.
ಏ ಅಗಲಾಗ ಕತ್ತಿ ಬಿದ್ದ ಮಂದಿ.
ಮಂದಿ ತೆಗಿತಾರ.
ಏ ನಿನ್ನ ಹೆಣಕ
ಬೆಟ್ಟದಲ್ಲ ಗಟ್ಟಿ ನೆನಪಿರಿ.
ಹೆಣ ಹೋಯ್ತು ಗೋರಿಗೆ, ಜೀವ ನಡೀತು
ದೇವರ ಕರೀರಿ.
ದೇವರ
ಸರ್ವರಲ್ಲಿ ನಿಮ್ಮ ಕಾಲ ನಿಮ್ಮ ಹಿರಿಯರಿ.
ಏ ಕಾಲಿ ಕಾಲು ಏಸು ಕಾಲ.
ಕಾಲಿಗಾದ್ವಾರ ಬಾಳ.
ಈಗ
ಕೋಡಿ ಲೆಕ್ಕ ಮಾಡೋದೈತೆ ಸ್ವಲ್ಪ ತಾರೀರಿ.
ಈಗ
ಕೋಡಿ ಲೆಕ್ಕ ಮಾಡೋದೈತೆ ಸ್ವಲ್ಪ ತಾರೀರಿ.
ಏ ಕೋಡ ಕಿತ್ತ ಕೈಯಾಗ ಬಂತ
ಬಾಲ ಉಳಿತ ಮಾರುತ್ಯಾನ.
ಏ
ಮಾರುತೋಗಿ ಲಂಕ ಸುಟ್ಟ ರಾವಣೇಶ್ವರ.
ಮಾಯಾದ ಸಮುದ್ರಕ್ಕೆ ಸೇತು ಕಟ್ಟಿ
ಹೋಗಿದ ಹಾರಿ.
ಎಂತ
ಮಾತ ನಿನಗೇನ ಗೊತ್ತ ಪಿಸುಗರ ಪೀರಿ.
ಏ ಪೀರಿ ಗಂಡ ಪೀರಪ್ಪಗ.
ಐದು ಮಂದಿ ಗರ್ಸ ಮಾಕು.
ಏ ಅವನ ತೆಳಗ ಸದಾ ಎಂತ ಡಲ್ಲ ಡೊಗ್ಯಾರಿ. ಈಗ ಅವನ ತಳಗ ಸದಾ ಎಂತವ್ರೆಲ್ಲ ಡೊಗ್ಯಾರಿ. ಡೊಗ್ಗು ಡೊಗ್ಗುದಾಗಿ ಹೋತ ಒಗ್ಗ ಮಾತ್ರ
ಮುರಲೇಲ.
ಏ
ಹಾಗ ಹಾಡ್ತ ಕೋಲ ಮುರ್ತ ಕೋಲಾಗಾಡೋದ್ರಿ.
ಕೋಲನ್ನ ಕೋಲನ್ನೋದ್ರೊಳಗ
ಶೋಭಾ ಹಾರೋದ್ರಿ.
ಇವರ
ಗುಣರೋದ ಜೋಪಾನಾಗ ಜೋಡ ಮಾರೋದ್ರಿ.
ಏ ಗುಳ್ಳವಂದ ಹರದಾರೇನ?
ಜೋಪಾನ ಮುರರೇನು?
ಈಗ
ಒಳವನಿಗೆ ನೆಲೆ ಕೊಟ್ಟೆ ಹಕ್ಕಿ ಆಡೋರೆ.
ಈಗ ಒಳ್ಳ
ಒಳಗೆ ನೆಲೆ ಕೊಟ್ಟೆ ಹಕ್ಕಿ ಆಡೋರೆ.
ವರ್ಷಕ್ಕೊಮ್ಮೆ ಹಬ್ಬಕ್ಕ ಬರುವುದಿಲ್ಲ. ನಡಬಾರ್ಕ ಮಾಪ ಹಕ್ಕಿ
ಅಕ್ಕಿ
ಬಾಳೆ ಅಣ್ಣ ಬೇಕ ಇನ್ನು.
16.
ನಮ್ಮ ಹಾಲ ಮತದ ಧರ್ಮದವರಿಗೆ ಕಂಬಳಿ ಚಾಚಿ ಗುರುಪುತ್ರ.
ಬಲಯನ ಸಾರ ಜಯ ಜಯ.
ಗುರುಪುತ್ರ
ಮಲಯನ ಸಾರ ಜಯ ಜಯ.
ಏ ಬುರಲ್ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಏ ಬುರಲ್ ಕಿವಿ ಬುಡ್ಡಾಡ ಸೂಲ ಇಲ್ಲ ಗೊಡ್ಡಾಡ. ಹುಲಗವ ನಿನ್ನ ಹೊಂತನಿಗೇನ ಅಂತ ಸುದ್ದೈತಿ. ಅದು ಹೀಗಾಗಿ ಒಂಟಿ ಮಲೆ ಹಿಡ್ದ ಗುದ್ದೈತಿ. ಗುದ್ದದ ಗುದ್ದಾಡಿ ಬಿಟ್ಟದಲ್ಲ ಎಂತ ನಿದ್ದೈತಿ.
ಇದು ದೇವರಿಂದ ಬಂದು ಬೆಲೆಯಾಗ ಸುರಾಸುವ.
ಸ್ವೀಕಾರ ಮಾಡ್ತೇವ್ರಿ. ಹೋರ್ ಇಲ್ಲೇ ರೀ. ಇದರಂತೆ ಯಾವ ಕಲಾವಂತರಾದಂಥ ಕಲದ ನೆಲೆ ಬಲ್ಲಂಥವರು.